ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡಿರೋದು ಫಸ್ಟು ನಿಮ್ಮೆಲ್ರಿಗೂ ಧನ್ಯವಾದ ಹೇಳ್ತೀನಿ. ಯಾಕೆ ಅಂತ ಅಂದರೆ ನನಗೆ ನಾಲ್ಕನೇ ತಿಂಗಳದ ಪೇಮೆಂಟ್ ಬಂತು. ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನನಗೆ ಯೂಟ್ಯೂಬ್ ಕೊಡ್ತಾ ಇರೋದು. ಯಾರು ಹೇಳ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ನಾನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು. ಯಾಕಂದರೆ ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ ಪ್ರತಿಯೊಂದು ಹಂತದಲ್ಲೂ ನನ್ನ ಕೈ ಹಿಡಿದು ನೀವು ನಡೆಸ್ತಾ ಇದ್ದೀರಾ. ನನ್ನ ನಾವಿದ್ದೀವಿ, ನೀವು ಮುಂದೆ ಹೋಗಿ ಇಂಥ ವೀಡಿಯೋ ಹಾಕಿ, ನಮ್ಗೆ ಇಂಥ ವೀಡಿಯೋ ಬೇಕು ಅಂತ ತುಂಬ ಅಂದರೆ ತುಂಬ ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಓ ಕಳೆದ ತಿಂಗಳು ನಾನು ಒಂದು ಸೋಯಾ ಹಾಲ್ದು ವೀಡಿಯೋ ಹಾಕಿದ್ದೆ. ಸೋಯಾ ಹಾಲು ಹೇಗೆ ಮನೆಯಲ್ಲೇ ರೆಡಿ ಮಾಡೋದು, ಅದರಿಂದ ಬಾದಾಮಿ ಹಾಲು ಹೆಲ್ತಿಯಾಗಿರೋದು ಹೇಗೆ ಮಾಡೋದು, ವೆಯ್ಟ್ ಲಾಸಿಗೆ ಒಳ್ಳೆಯದು, ಪ್ರತಿಯೊಂದಕ್ಕೂ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ನನಗೆ ಗೊತ್ತಿರಲಿಲ್ಲ. ವೀಡಿಯೋ ಮಾಡಿದ್ಮೇಲೆ ತುಂಬ ಜನ ಕಮೆಂಟಲ್ಲಿ ಹೇಳಿದ್ರು, ಥೈರಾಯ್ಡ್ ಇರೋರು ಅದನ್ನು ಕುಡಿಬಾರ್ದು ಅಂದರು. ದಯವಿಟ್ಟು ನಿಮ್ಮ ಡಾಕ್ಟ್ರ್ ಹತ್ರ ಕೇಳಿಕೊಂಡು ಕುಡೀರಿ. ಮತ್ತು ಕಾಫಿ ಟೀ ಮಾಡ್ಬೋದಾ, ಕಾಫಿ ಟೀ ಮಾಡ್ಬೋದಾ ಅಂತ ತುಂಬ ಜನ ತುಂಬ ಜನ ಕೇಳಿದ್ದೀರಾ, ಕಾಫಿ ಟೀ ಮಾಡ್ಬೋದಾದ್ರಿಂದ ಅಂತ ಹೇಳಿ. ಅದನ್ನು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಇವಾಗ ಮೊನ್ನೆ ಅಪ್ಲೋಡ್ ಮಾಡಿದ್ದೀನಿ, ಕಾಫಿ ಟೀ ಮಾಡ್ಬೋದು ಅಂತ. ನೋಡಿ, ವಿಡಿಯೋ ತುಂಬ ಚೆನ್ನಾಗಿದೆ, ವಿಡಿಯೋ ಚೆನ್ನಾಗಿ ಬಂದಿದೆ. ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ವಿಡಿಯೋಗಳೆಲ್ಲ ತುಂಬ ಚೆನ್ನಾಗಿ ಓಡ್ತಾ ಇದೆ. ಆ ಒಂದು ವಿಡಿಯೋ ನಾನು ಹೇಳಿದ್ನಲ್ಲ, ಸೋಯಾ ಹಾಲ್ದು ಲಾಸ್ಟ್ ತಿಂಗಳು ಹಾಕಿದ್ದೆ. ಅದು ಹದಿಮೂರನೇ ತಾರೀಕು ಮೋಸ್ಟ್ಲಿ ಅನಿಸುತ್ತೆ, ಜುಲೈ ಹದಿಮೂರೇನೋ. ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಜನ ನೋಡಿದ್ದೀರಾ. ಎಲ್ರಿಗೂ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಜನಕ್ಕೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ನಂದು ಮೂವತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿದೆ. ಮೂವತ್ತು ಸಾವಿರ ಸಬ್ಸ್ಕ್ರೈಬರು ಮತ್ತು ನಾಲ್ಕನೇ ತಿಂಗಳದ್ದು ನಂದು ಸಂಬಳ ನೀವು ಕೊಟ್ಟಿರೋದು. ಇದಕ್ಕೆಲ್ಲದಕ್ಕೂ ನಾನು ನಿಜವಾಗ್ಲೂ ನಿಮ್ಮೆಲ್ರಿಗೂ ಚಿರಋಣಿ ಆಗಿದ್ದೀನಿ. ಇದೇ ರೀತಿ ನನ್ನ ಜೊತೇಲಿ ನಾನು ಯಾವುದೇ ಒಂದು ವೀಡಿಯೋ ಮಾಡಿದ್ರೆ ಒಳ್ಳೆ ವೀಡಿಯೋ ಮಾಡಬೇಕು, ನಾಲ್ಕು ಜನಕ್ಕೆ ಹೆಲ್ಪ್ ಆಗುವಂಥದ್ದು ನಂದೇನಿದೆ ಹಂಚ್ಕೊಳ್ಬೇಕು ಅಂತ ನಾನು ನಿಮ್ಮ ಜೊತೇಲಿದ್ದೀನಿ. ನೆನೆ ಒಂದು ನಾನು ಹೊಲಿತಾ ಇದ್ದಿದ್ದು ನಂದು ಮಿಷಿನು, ನಾನು ಹೊಲಿಗೆ ಮಿಷಿನು, ನಾನು ಹೇಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ನನ್ನ ಜೊತೇಲಿತ್ತು ಅದು ಅಂತೇಳಿ ವೀಡಿಯೋ ಮಾಡಿದ್ದೆ. ಮಿಷಿನ್ನ ತೋರಿಸಿದ್ದೀನಿ. ಅದಕ್ಕೂ ತುಂಬ ಜನ ನಮ್ಮನೇಲಿದೆ ನಮ್ಮನೇಲಿದೆ ಅಂತೇಳಿ ಕಮೆಂಟ್ ಮಾಡಿದ್ದೀರಾ. ನಮಗಂದರೆ ಅದು ಪ್ರಾಣ ಅಂತೇಳಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರು ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಪ್ರತಿಯೊಬ್ಬರು ಬೆಳಿಬೇಕು. ನಿಜವಾಗ್ಲೂ ಹೇಳ್ತೀನಿ, ನನಗೆ ಅದು ಜಿಮೇಲು ಅವೆಲ್ಲ ನೋಡೋದಕ್ಕೆ ಬರಲ್ಲ. ಅವರು ಅರುಣ್ ಅಂತ ಹೇಳ್ತೀನಲ್ಲ, ಆ ಹುಡುಗ ನಾನು ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತೀನಿ, ತುಂಬ ಒಳ್ಳೆ ಹುಡುಗ. ನಾನು ಬೆನ್ನಿಂದೆ ನಿಂತ್ಕೊಂಡು ನಾನು ಇದ್ದೀನಿ. ಯೂಟ್ಯೂಬಲ್ಲಿ ನಾನು ಪ್ರತಿಯೊಂದು ಹಂತ ಹಂತದಲ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ಅವನ ನಂಬರ್ನ ನಾನು ವಿಡಿಯೋ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಯಾರಿಗಾದ್ರೂ ಏನಾದರೂ ಸಪೋರ್ಟ್ ಬೇಕು ಅಂದರೆ, ಯೂಟ್ಯೂಬಲ್ಲಿ ಏನಾದರೂ ಸಪೋರ್ಟ್ ಬೇಕು ಅಂದರೆ ಖಂಡಿತ ಮಾಡ್ತಾನೆ ಅರುಣ್. ಅವನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಈಗ ವಿಷಯಕ್ಕೆ ಬರ್ತೀನಿ, ಎಷ್ಟು ಸಂಬಳ ಬಂತು ಅಂತೇಳಿ. ಲಾಸ್ಟ್ ತಿಂಗಳು ನನಗೆ ಎರಡು ಎರಡು ಕಾಲು ಗ್ರಾಮ್, ಎರಡೂವರೆ ಗ್ರಾಮು ಗೋಲ್ಡ್ ತೊಗೊಳ್ಳೋ ಅಷ್ಟು ನೀವೆಲ್ಲ ಕೊಟ್ಟಿದ್ರಿ. ಈ ತಿಂಗಳು ಇನ್ನೂ ಜಾಸ್ತಿ ನಿಮ್ಮದೆಲ್ಲ ಪ್ರೀತಿ ಜಾಸ್ತಿ ಹಾಕಿ ನನಗಿನ್ನೂ ಜಾಸ್ತಿ ಹಾಕಿ ಒಂದು ನಾಲ್ಕು ನಾಲ್ಕೂವರೆ ಗ್ರಾಮ್ ಗೋಲ್ಡ್ ತೊಗೊಳ್ಬೋದು, ಹೆಚ್ಚು ಕಡಿಮೆ ಐದು ಗ್ರಾಮ್ ಒಳಗಡೆ ಗೋಲ್ಡ್ ತೊಗೊಳ್ಬೋದು. ಅಷ್ಟು ನನಗೆ ನಿಮ್ಮೆಲ್ಲರೂ ಪ್ರೀತಿಯಿಂದ ಯೂಟ್ಯೂಬ್ ದುಡ್ಡು ಕೊಟ್ಟಿದೆ. ಪ್ರತಿಯೊಬ್ಬರಿಗೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಯೂಟ್ಯೂಬಲ್ಲಿ ಬೆಳೆಯೋದು. ಹಾಗಾಗಿ ನಾನು ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ ಒಬ್ರಿಗೊಬ್ರು ಬೆಳೆಯೋಣ ಅಂತ ಹೇಳ್ತೀನಿ. ಖಂಡಿತ ನನಗೆ ಇದೇ ರೀತಿ ನಿಮ್ಮದು ಸಪೋರ್ಟು ನನಗಿದ್ದೇ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇವಾಗ ಯಾವ ರೀತಿ ಪ್ರೀತಿ ಕೊಡ್ತಾಯಿದ್ದೀರಾ ಅದಕ್ಕಿಂತ ಹೆಚ್ಚಾಗಿ ನನಗೆ ಪ್ರೀತಿ ಕೊಡಿ. ನಾನು ಪ್ರತಿಯೊಂದು ಹಾಕೋ ವೀಡಿಯೋನ ನೋಡಿ, ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿದ್ರೆ ನಾನು ಆ ಥರ ವೀಡಿಯೋ ಸಮೇತ ನಾನು ಮಾಡ್ತೀನಿ, ನನ್ನ ಕೈಯಲ್ಲಾದಷ್ಟು, ನನಗೆ ಗೊತ್ತಿರೋ ಅಷ್ಟು. ಇವಾಗ ಯಾರಾದರೂ ಒಂದು ವೀಡಿಯೋ ಕೇಳಿದ್ರೆ ನಾನು ಅತ್ತ ಕೂಡಲೇ ನಾನು ಹಾಕಲ್ಲ. ಮೊನ್ನೆ ಯಾರೋ ಕೇಳಿದ್ರು ಮನೆಯಲ್ಲೇ ಈ ವ್ಯಾಕ್ಸ್ ಮಾಡ್ಕೊಳ್ಳೋದು ಹೇಗೆ ಅಂತ ತುಂಬ ಜನ ಕೇಳ್ತಾಯಿದ್ರು. ನಾನೇನು ಮಾಡಿದೆ, ಆ ವಿಡಿಯೋನ ನಾನು ನಾನೇ ಟ್ರೈ ಮಾಡಿದೆ. ಟ್ರೈ ಮಾಡಿನೇ ನಾನು ಹಾಕ್ತೀನಿ. ಆ ಥರ ಯಾ ಏನೋ ಹೇಳಿದ್ರು ಯಾರೋ ಹೇಳಿದ್ರು ಅಂತ ನಾನು ಮಾಡೋಕ್ಕೋಗಲ್ಲ. ನಾನು ಫಸ್ಟು ಅದನ್ನು ನಾನು ನೋಡ್ಕೊಳ್ತೀನಿ, ಮಾಡಿ ಮಾಡಿ ಸರಿ ಆಗುತ್ತಾ ಅಂಥೇಳಿ. ನನಗೆ ಸರಿ ಅನಿಸಿದ್ರೆ ಮಾತ್ರ ನಾನು ಅದನ್ನು ವೀಡಿಯೋ ಮಾಡೋದು. ನನಗೆ ವ್ಯೂಸ್ ಬರಲಿ, ನನಗೆ ಜಾಸ್ತಿ ಜನ ನಿಮಗೆ, ಯಾಕಂದರೆ ನನಗೆ ಯಾರಿಗೂ ನನಗಿಷ್ಟ ಆಗಿದ್ದು ಮಾತ್ರ ನಾನು ಹಾಕಬೇಕು ಅಂತ, ಮೋಸ ಮಾಡಬಾರ್ದು ಅನ್ನೋ ಉದ್ದೇಶ ನನಗೆ. ಏನೋ ಒಂದು ಹೇಳಿ ವ್ಯೂಸ್ ತೊಗೊಳ್ಬೇಕನ್ನೋದಿಲ್ಲ ನನಗೆ. ನನಗೇನು ಅನ್ನಿಸ್ತೋ ಅದನ್ನು ನಾನು ಹೇಳ್ತಾ ಇದ್ದೀನಿ. ಇವಾಗ ಸೋಯಾ ಹಾಲಲ್ಲಿ ಟೀ ಮಾಡಿ ನನ್ನ ಮಗಳಿಗೆ ಕೊಟ್ಟೆ, ಹೇಗೆ ಬಂತು ಹೇಳಮ್ಮ ಅಂದೆ. ಅವಳೇ ಹೇಳಿದ್ದಾಳೆ ಹೇಗಿತ್ತು ಅಂತೇಳಿ. ಖಂಡಿತ ಆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಇದೇ ರೀತಿ ನನಗೆ ಪ್ರತಿ ಹಂತದಲ್ಲೂ ನನ್ನ ಪ್ರತಿ ಹೆಜ್ಜೆಯಲ್ಲೂ ನನ್ನ ಹಿಂದೆ ನೀವು ಇರ್ತೀರ. ಪ್ರೀತಿಯಿಂದ ನನಗೆ ನಡೆಯೋ ಕಲ್ಲು ಮುಳ್ಳನ್ನ ನೀವು ಇದೇ ಕಲ್ಲು ಮುಳ್ಳಿದೆ ಹೆಜ್ಜೆನ ಸರಿಯಾಗಿ ಇಡಿ ಅನ್ನೋ ಥರ ನೀವು ನನ್ನ ಜೊತೇಲಿ ಇರ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಏನೂ ಎಡಿಟ್ ಇಲ್ಲ, ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೀನು ಹೇಳಲ್ಲ, ನನಗೆ ಇನ್ನೇನಾದರೂ ಹೇಳೋಕ್ಕೋಯ್ತು ಅಂದರೆ ನನಗೆ ನಿಮ್ಮ ಪ್ರೀತಿ ಮುಂದೆ ಏನು ಹೇಳಬೇಕು ನನಗೆ ಗೊತ್ತಿಲ್ಲ. ನನಗೆ ನನಗೆ ನಾಲ್ಕು ತಿಂಗಳಿಂದ ಪೇಮೆಂಟ್ ತೊಗೊಳ್ತೀನಿ ಕಂಟಿನ್ಯೂ ಆಗಿ. ತಿಂಗ್ ತಿಂಗಳು ಒಂದು ತಿಂಗಳು ಡ್ರಾಪ್ ಆಗ್ತಿಲ್ಲ. ಒಂದು ತಿಂಗ್ ತಿಂಗಳು ನನಗೆ ಯೂಟ್ಯೂಬಿಂದ ದುಡ್ಡು ಬರ್ತಿರೋದು ನಿಮ್ಮೆಲ್ಲರೂ ಪ್ರೀತಿ. ತುಂಬ ಜನ ಮೆಂಬರ್ಶಿಪ್ ತೊಗೊಳ್ತಾ ಇದ್ದೀರಾ. ಮೆಂಬರ್ಶಿಪ್ ತೊಗೊಂಡವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಎಲ್ರಿಗೂ ಒಬ್ಬರ ಹೆಸ್ರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ. ಪ್ರತಿಯೊಬ್ಬರಿಗೂ ತುಂಬ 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 ಧನ್ಯವಾದಗಳು. ಇಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಧನ್ಯವಾದಗಳು.